mask man Chinnaiah ಬಂಧನ ಆಗಿದೆ. ಈಗ ಜೊತೆಗಾರರಿಗೂ ಸಂಕಷ್ಟ. ಬೆಳ್ತಂಗಡಿ SIT ಕಚೇರಿಯಲ್ಲಿ ಚಿನ್ನಯ್ಯನಿಗೆ ಫುಲ್ ಡ್ರಿಲ್ ಮಾಡ್ತಿದ್ದಾರೆ SIT. ಆಶ್ರಯ ನೀಡಿದವರು, ಆತನಿಗೆ ಸಹಕಾರ ಕೊಟ್ಟವರು ಎಲ್ಲರೂ ಕೂಡ ಈಗ ತಗ್ಲಾಕೊಳ್ಳುವಂತ ಸಿಚುವೇಶನ್. ನಿನ್ನೆ ತಡರಾತ್ರಿವರೆಗೂ ಚಿನ್ನಯ್ಯನ ಸಹೋದರ ತಾನಾಸಿ ವಿಚಾರಣೆ ಆಗಿದೆ. ಇವತ್ತು ಕೂಡ ಚಿನ್ನಯ್ಯನ ವಿಚಾರಣೆ ಮುಂದುವರಿಯುತ್ತೆ. ಈಗಾಗಲೇ SIT ಅಧಿಕಾರಿಗಳು ಆತನ ಸಹೋದರ ತಾನಾಸಿಯನ್ನು ಕೂಡ ವಿಚಾರಣೆಗೆ ಒಳಪಡಿಸಿದ್ದಾರೆ. ಆತನು ಮತ್ತು ಈತನು ಜೊತೆಲೇ ಇದ್ರ, ಎಷ್ಟು ವರ್ಷದ ಸಂಪರ್ಕ ಅಥವಾ ಬೇರೆ ಬೇರೆ ಕಡೆ ಇದ್ರ, ಮತ್ತೆ ಈ ಪ್ರಕರಣದಲ್ಲಿ ಆತನ ಒಂದು ಪಾತ್ರ ಏನು, ಅದೆಲ್ಲದ್ರ ಬಗ್ಗೆ ಕೂಡ SIT ಅಧಿಕಾರಿಗಳು ನಿನ್ನೆ ವಿಚಾರಣೆಯನ್ನ ಮಾಡಿದ್ರು. ವಿಚಾರಣೆ ನಡೆಸಿದ ನಂತರ ಆತನ ಮನೆಗೂ ಕಳುಹಿಸಿಕೊಟ್ಟಿದ್ರು. ಇವತ್ತು SIT ಅಧಿಕಾರಿಗಳು ಚಿನ್ನಯ್ಯನನ್ನ ಮತ್ತೆ ವಿಚಾರಣೆಗೆ ಒಳಪಡಿಸ್ತಾರೆ. ಇನ್ನು ತಾನಾಸಿ ವಿಚಾರಕ್ಕೆ ಬರೋದಾದ್ರೆ ಆತ ಮತ್ತೆ ವಿಚಾರಣೆಗೆ ನಾವೇನಾದ್ರೂ ಕರೆದ್ರೆ ಬರ್ಬೇಕು ಅಂತ ಕೂಡ SIT ಅಧಿಕಾರಿಗಳು ಹೇಳಿ ಕಳಿಸಿದ್ದಾರಂತೆ. ಈ ಮುಂದಿನ ತನಿಖೆಯ ಸಂದರ್ಭದಲ್ಲಿ ಈಗ ನಡೀತಾ ಇರುವ ತನಿಖೆ ಮತ್ತೆ ಮುಂದಿನ ಬೆಳವಣಿಗೆಗಳ ಬಗ್ಗೆ ಸಾಕಷ್ಟು ಕುತೂಹಲ ಇದೆ. ಕಾರಣ, ದಿನಕ್ಕೆ 34ರಿಂದ 35 ಸಾವಿರ ಸ್ನ್ಯಾಕ್ಸ್ ಇಂದ ಹಿಡಿದ್ರು ಕೂಡ 2 ಲಕ್ಷ SIT ತನಿಖೆಗೆ ಪ್ರತಿದಿನವೂ ಕೂಡ 2 ಲಕ್ಷ ಖರ್ಚಾಗ್ತಾ ಇತ್ತು. ಒಟ್ಟು ಖರ್ಚಾಗಿರೋದು 50 ಲಕ್ಷ. ಬಟ್ ಇದರಲ್ಲಿ ಏನೂ ಸಾಕ್ಷಿಗಳು ಸಿಕ್ಕಿಲ್ಲ. ಸಿಕ್ಕಿರುವಂತಹ ಕೆಲವೊಂದು ಮೂಳೆಗಳನ್ನ FSL ಕಳಿಸ್ಕೊಟ್ಟಿದ್ದಾರೆ, ಮತ್ತೆ ಸಾಯಿಲ್ ಟೆಸ್ಟಿಂಗಿಗೂ ಕೂಡ ಕಳುಹಿಸ್ಕೊಟ್ಟಿದ್ದಾರೆ. ಅದರ ವರದಿಗಳು ಈಗ ಬರಬೇಕಾಗಿದೆ. ಬಟ್ ಈ ಒಂದು ಅನಾಮಿಕ ದೂರುದಾರ ಅಂತ ಹೇಳ್ಕೊಂಡು ಬಂದಂತವನು ಚಿನ್ನಯ್ಯ ಏನಿದ್ದಾನೆ, ಆತ ಹೇಳಿದ್ದೆಲ್ಲವೂ ಸತ್ಯನಾ? ಆತ ಈಗ ಕೊಡುವಂತ ಸ್ಟೇಟ್ಮೆಂಟ್ ಅನ್ನ ಎಷ್ಟರ ಮಟ್ಟಿಗೆ ನಂಬಬಹುದು? ಸತ್ಯಕ್ಕೆ ಹತ್ತಿರವಾದದ್ದ? ಈಗಲೂ ಕೂಡ ಬುರುಡೆ ಬಿಡ್ತಾನ? ಈಗಲೂ ಕೂಡ ಏನಾದ್ರೂ ಹೇಳ್ಕೊಟ್ಟಿದ್ದನ್ನ ಹೇಳ್ತಾರ? ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ನಿಜಕ್ಕೂ ಈ ಒಂದು ಕೇಸ್ನಲ್ಲಿ ಒಂದಷ್ಟು ಟರ್ನಿಂಗ್ಗಳು, ಟ್ವಿಸ್ಟ್ಗಳು ಸಿಗ್ತಾ ಇದಾವೆ. ಇನ್ನೂ ಹಲವು ಬೆಳವಣಿಗೆಗಳಾಗುವಂತೆ ಕಾಣಿಸ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಒಂದ್ ಕಡೆ ಈಗಾಗಲೇ chinnaiah arrest ಆಗಿದ್ದಾಗಿದೆ, ಮತ್ತೊಂದ್ ಕಡೆ ಸಹಚರರಿಗೂ ಸಂಕಷ್ಟ ಎದುರಾಗೋ ಸಾಧ್ಯತೆ. ಇವತ್ತು ಕೂಡ SIT ಅಧಿಕಾರಿಗಳು ವಿಚಾರಣೆಯನ್ನ ಮುಂದುವರಿಸ್ತಾ ಇದ್ದಾರೆ. ವಿಡಿಯೋಗ್ರಾಫಿಂಗ್ ಕೂಡ ಮಾಡಿಕೊಳ್ಳಲಾಗುತ್ತೆ. ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡೋದಾದ್ರೆ.
ಓಕೆ, ಹೌದು, SITಯ ವಿಚಾರಣೆ ಅನ್ನುವಂಥದ್ದು ಬಹಳ ತೀವ್ರತರನಾದ ರೀತಿಯಲ್ಲಿ ಆರಂಭವಾಗಿದೆ. ಈಗ SIT ಅನ್ನೋದಕ್ಕಿಂತಲೂ ಪೊಲೀಸ್ ಸ್ಟೈಲ್ ನಲ್ಲೇ ಅವರು ಆತನನ್ನ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಮೊನ್ನೆ ಕೂಡ ಬೆಳಗ್ಗೆ 5 ಗಂಟೆವರೆಗೆ ನಡೆದಂತ ಆ ವಿಚಾರಣೆಯಲ್ಲಿ ಯಾವ ತರ ಬಾಯಿ ಬಿಡಿಸಬೇಕು ಪೊಲೀಸ್ ಸ್ಟೈಲ್ ನಲ್ಲಿ ಆ ತರನೇ ಆತನ ಬಾಯಿ ಬಿಡಿಸಲಾಗಿತ್ತು. ಇದರ ಜೊತೆಗೆ ನಿನ್ನೆ ಕೂಡ ತಡರಾತ್ರಿವರೆಗೂ ಆತನ ವಿಚಾರಣೆ ನಡೆದಿತ್ತು. ಈಗ SIT ಅಧಿಕಾರಿಗಳು ಪ್ರಮುಖವಾಗಿ ರಿವರ್ಸ್ ಇನ್ವೆಸ್ಟಿಗೇಷನ್ ಅನ್ನ ಆರಂಭ ಮಾಡಿದ್ದಾರೆ. ಅಂದ್ರೆ ಈ ಬುರುಡೆ ಪ್ಲಾನ್ ಹುಟ್ಕೊಂಡಿದ್ದು ಎಲ್ಲಿಂದ ಮತ್ತು ಈತನನ್ನ ಸಂಪರ್ಕ ಮಾಡಿದವರು ಯಾರು, ಈತನಿಗೆ ಆಶ್ರಯವನ್ನ ನೀಡಿದಂತವರು ಯಾರು, ಈತನ ಜೊತೆಗೆ ಯಾವ ತರ ಮಾತುಕತೆ ಆಯಿತು, ಆ ಮಾತುಕತೆಯ ಕೊಂಡಿಗಳು ಯಾರು ಅಂತ, ಮೀಡಿಯೇಟರ್ಗಳು ಯಾರು ಅನ್ನುವಂತಹ ರೀತಿಯಲ್ಲಿ ತನಿಖೆಗಳು ನಡೀತಾ ಇದೆ. ಯಾಕಂದ್ರೆ ಈತ ಈ ಪ್ರಕರಣ ಮುನ್ನೆಲೆ ಬಂದಂತ ಸಂದರ್ಭದಲ್ಲೇ ಕಳೆದ ವಾರ ಈ ಚಿನ್ನಯ್ಯ ಏನಿದ್ದಾನೆ ಈತನ ಜೊತೆಗೆ ಕೆಲಸ ಮಾಡಿದಂತವರು, ಅಂದ್ರೆ ಧರ್ಮಸ್ಥಳ ಭಾಗದಲ್ಲಿ ಕೆಲಸ ಮಾಡಿದಂತವರು, ಈತನನ್ನ ಪ್ರತ್ಯಕ್ಷವಾಗಿ ಕಂಡಂತವರು, ಈತನ ಬಗ್ಗೆ ತಿಳಿದುಕೊಂಡಂತ ಬಹುಪಾಲು ಜನರ ವಿಚಾರಣೆಯನ್ನು SIT ನಡೆಸಿತ್ತು. ಇದರ ಜೊತೆಗೆ ಆತನ ಅಣ್ಣ ತಾನಾಸಿ ಅನ್ನುವಂತವನನ್ನ ನಿನ್ನೆ ಕೂಡ ಅವರು ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡಿದ್ರು. ಆತ ಕೆಲಸಕ್ಕೆ ಹೋಗಿದ್ದಂತ ಸಂದರ್ಭ ಅಲ್ಲಿಂದನೇ ಆತನನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸಿದ್ರು. ಯಾಕಂದ್ರೆ ಈತ ಉಜಿರೆಗೆ ಬಂದ ಬಳಿಕ, ಅಂದ್ರೆ ಈತನ ಸಹೋದರನ ಒಂದು ಏನು ಹೆಲ್ಪ್ ನಿಂದಲೇ ಈತ ಉಜಿರೆಗೆ ಮತ್ತೆ ಬಂದು ಕೆಲಸಕ್ಕೆ ಸೇರಿದ್ದ ಅನ್ನುವಂತ ಒಂದು ಮಾಹಿತಿ ಇತ್ತು. ಹಾಗಾಗಿ ಈತನಿಗೆ ಆ ಬುರುಡೆ ಗ್ಯಾಂಗ್ ಸಂಪರ್ಕ ಆಗಿದ್ದು ಯಾವ ರೀತಿ ಅನ್ನುವಂತ ಒಂದು ಮಾಹಿತಿಯನ್ನ ಕಲೆ ಹಾಕೋದಕ್ಕೆ ತಾನಾಸಿಯನ್ನ ವಿಚಾರಣೆ ಮಾಡಲಾಗಿದೆ. ತಡರಾತ್ರಿವರೆಗೂ ಕೂಡ ವಿಚಾರಣೆ ಮಾಡಲಾಗಿದೆ. ಇವರ ಈ ಒಂದು ಕಮ್ಯುನಿಕೇಶನ್ ಯಾವ ತರ ಸ್ಟಾರ್ಟ್ ಆಯಿತು ಮತ್ತು ಈತ ಯಾವ ತರ ಅವರ ಸಂಪರ್ಕಕ್ಕೆ ಸಿಗ್ತಾ ಹೋದ, ಆ ಬಳಿಕ ಆದಂತ ಡೆವಲಪ್ಮೆಂಟ್ ಗಳ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ ಅನ್ನುವಂತ ರೀತಿಯಲ್ಲಿ, ಮತ್ತು ಈತನನ್ನ ಸಂಪರ್ಕ ಮಾಡಿದಂತ ಆ ಬುರುಡೆ ಗ್ಯಾಂಗ್ ಯಾರು, ಯಾರೆಲ್ಲ ಅದರಲ್ಲಿ ಪ್ರಮುಖವಾಗಿ ಇದ್ರು ಅನ್ನುವಂತ ಕುರಿತು ಕೂಡ ವಿಚಾರಗಳನ್ನ ಅವರು ಆತರಿಂದ ಕಲೆ ಹಾಕಿದ್ದಾರೆ. ಇದಾದ ಬಳಿಕ ನಿನ್ನೆ ತಡರಾತ್ರಿಯವರೆಗೂ ಆತನನ್ನ ವಿಚಾರಣೆ ನಡೆಸಿದ ಬಳಿಕ ಆತನನ್ನ ವಾಪಸ್ ಕಳುಹಿಸಲಾಗಿದೆ. ಮತ್ತೆ ವಿಚಾರಣೆ ಅವಶ್ಯಕತೆ ಇದ್ರೆ ವಾಪಸ್ ಬರಬೇಕು ಅಂತ ಸೂಚನೆಯನ್ನ ಕೂಡ ನೀಡಲಾಗಿದೆ. ಇದು ಕೇವಲ ತಾನಾಸಿ ಮಾತ್ರ ಅಲ್ಲ, ತಾನಾಸಿ ಕೇವಲ ಈತನಿಗೆ ಹೆಲ್ಪ್ ಮಾಡಿದ ಕಾರಣಕ್ಕೋಸ್ಕರ. ಹಾಗಾದ್ರೆ ಈತನಿಗೆ ಆಶ್ರಯ ನೀಡಿದವರು, ಈತನಿಗೆ ಸಹಕಾರ ನೀಡಿದಂತವರು, ಆ ವಾಹನ ಇತ್ಯಾದಿಗಳನ್ನ ಒದಗಿಸಿದಂತವರನ್ನ ಕೂಡ ವಿಚಾರಣೆಗೆ ಒಳಪಡಿಸುವಂತ ಸಾಧ್ಯತೆಗಳು ಇದೆ. ಹಾಗಾಗಿ ಇವತ್ತಿನಿಂದ SIT ಮತ್ತೆ ತನಿಖೆಯನ್ನ ತೀವ್ರಗೊಳಿಸ್ತಾ ಹೋಗುತ್ತೆ. ನಿನ್ನೆ ತಡರಾತ್ರಿಯವರೆಗೂ ಕೂಡ ಆತನ ಮೆಡಿಕಲ್ ಅಂದ್ರೆ ತನಿಖೆ ನಡೆಸಿದ ಕಾರಣದಿಂದಾಗಿ ಇವತ್ತು ಆತನ ಮೆಡಿಕಲ್ ಟೆಸ್ಟ್ ಅನ್ನ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಇದಾದ ಬಳಿಕ ಮತ್ತೆ ಆಶ್ರಯ ನೀಡಿದಂತವರು, ಆತನ ಕೈಗೆ ಬುರುಡೆ ಕೊಟ್ಟವರು, ಇವರೆಲ್ಲರನ್ನ ಕೂಡ ತೀವ್ರ ವಿಚಾರಣೆಗೆ ಒಳಪಡಿಸಲಾಗುತ್ತೆ. ಈ ವಿಚಾರಣೆ ಅಂದ್ರೆ SIT ತನಿಖೆ ಡೇ 1 ನಲ್ಲಿ ಯಾವ ತರ ಆರಂಭವಾಯಿತು ಅಂದ್ರೆ ಆ ಬುರುಡೆಯಿಂದಲೇ ಆ ಒಂದು ಪ್ರಕರಣ ಆರಂಭವಾಗಿದ್ದು, ಆತ ಬಂದು ಸಬ್ಮಿಟ್ ಮಾಡಿದಂತಹ ಬುರುಡೆ, ಅದರಿಂದಲೇ ಆತನಿಗೆ ಅದು ತಿರುಗುಬಾಣವಾಗಿದ್ದು, ಆ ಬುರುಡೆ ಆತನಿಗೆ ತಿರುಗುಬಾಣವಾಗಿದೆ. ಒಂದು ಹಂತದಲ್ಲಿ SIT ಈತನ ಈ ಒಂದು ಕಪೋಕಲ್ಪಿತ ಕಥೆಯ ಬಗ್ಗೆ, ಈತನ ಬುರುಡೆ ಕಥೆಯ ಬಗ್ಗೆ, ಈತ ಏನು ತಂದು ಒಪ್ಪಿಸಿದ್ದ ಬುರುಡೆ ಅದರ ಆಧಾರದಲ್ಲಿ ಆತನ ವಿರುದ್ಧ ಕ್ರಮಕ್ಕೆ ಮುಂದಾಗಿರೋದು ಒಂದ್ ಕಡೆ ಆದ್ರೆ, ಇನ್ನೊಂದು ಕಡೆಯಿಂದ ಇಷ್ಟು ದಿನ ನಡೆದಂತ ತನಿಖೆ ಅಂದ್ರೆ 17 ಜಾಗದಲ್ಲಿ ಉತ್ಖನನವನ್ನ ಕೂಡ ಮಾಡಲಾಗಿತ್ತು ಮತ್ತು ಈಗಾಗಲೇ ಬಂದಿರುವ ಒಂದಿಷ್ಟು ದೂರು, ಈ ಎಲ್ಲ ಇದರ ತನಿಖೆಯನ್ನ ಕೂಡ ಇನ್ನೊಂದು ಕಡೆಯನ್ನ ಮಾಡ್ತಾ ಇದೆ. ಈತನ ಒಂದು ಕಪೋಕಲ್ಪಿತ ಕಥೆ ಇಲ್ಲೊಂದು ಕಡೆ ಆದ್ರೆ, ಇನ್ನೊಂದು ಕಡೆಯಿಂದ ಏನಾದರೂ ವಸ್ತುನಿಷ್ಠವಾಗಿ ಅಥವಾ ಸತ್ಯಾಂಶಗಳು ಇರುವಂತಹ ಏನಾದರೂ ವಿಚಾರಗಳು ಇದೆಯಾ, ಅಪರಾಧಗಳು ಇದೆಯಾ ಅನ್ನುವಂಥ ಆಧಾರದಲ್ಲೂ ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಚಿನ್ನಯ್ಯನ ಜೊತೆಗೆ ಆತನಿಗೆ ಸಹಕಾರ ನೀಡಿದಂತವರು ಕೂಡ ಈಗ ಒಂದು ಹಂತದಲ್ಲಿ ದವಡವ ಅನ್ನುವಂಥದ್ದು ಶುರುವಾಗಿದೆ. ಸುಮಾರು 3 ಹೋರಾಟಗಾರರು ಈತನಿಗೆ ಸಾಥ್ ನೀಡಿದ್ರು ಮತ್ತು ಅದರಲ್ಲೂ ಪ್ರಮುಖವಾಗಿ ಆತನ ಕೈಗೆ ಎಲ್ಲಿಂದಲೂ ಒಂದು ಬುರುಡೆಯನ್ನ ತೆಗೆದುಕೊಂಡು ಬಂದು ತಂದುಕೊಟ್ಟು ಇದನ್ನ ಪೊಲೀಸರಿಗೆ ಒಪ್ಪಿಸು ಅಥವಾ ನ್ಯಾಯಾಲಯದ ಮುಂದೆ ಒಪ್ಪಿಸು ಅಂತ ಹೇಳಿದಂತವರಿದ್ದಾರೆ. ಸೊ ಅವರನ್ನ ಕೂಡ ಅತಿ ಶೀಘ್ರದಲ್ಲಿ ವಶಕ್ಕೆ ಪಡೆಯುವ ಸಾಧ್ಯತೆ ಇದೆ. ಸೊ ಆ ಆಯಾಮದಲ್ಲಿ ಈಗ ತನಿಖೆ ಪ್ರಾರಂಭವಾಗಿದೆ. ಈತನ ಸಂಬಂಧಿಕರು, ಈತನ ಸ್ನೇಹಿತರು ಇವರನ್ನ ವಿಚಾರಣೆಗೈದು ಯಾವ ರೀತಿಯೆಲ್ಲ ಇವರು ಆತನನ್ನ ಸಂಪರ್ಕ ಮಾಡಿ ಯಾವ ತರ ಡೆವಲಪ್ಮೆಂಟ್ ಆಗ್ತಾ ಹೋಯ್ತು ಅದೇ ಆಯಾಮದಲ್ಲಿ SIT ಕೂಡ ತನಿಖೆಯನ್ನ ಸ್ಟಾರ್ಟ್ ಮಾಡಿದೆ. ಸೊ ಕೆಲವೇ ದಿನಗಳಲ್ಲೂ ಆಗಬಹುದು ಅಥವಾ ಕೆಲವೇ ಕ್ಷಣಗಳಲ್ಲೂ ಆತನಿಗೆ ಆಶ್ರಯವನ್ನ ನೀಡಿದವರು ಈ ಕಪೋಕಲ್ಪಿತ ಬುರುಡೆಯನ್ನ ಕಟ್ಟಿದವರ ಬುಡಕ್ಕೆ SIT ತನಿಖೆ ಹೋಗುವಂತ ಎಲ್ಲ ಸಾಧ್ಯತೆಗಳು ಇದೆ. ಸೌಖ್ಯ.
Thank you Aditya ಮಾಹಿತಿಗೆ.
ಎಸ್, ಈ ತಲೆಬುರುಡೆ ಪ್ಲಾನ್ ಬಂದಿದ್ದು ಯಾವಾಗ, ಯಾರಿಂದ, ಈ ಒಂದು ತಲೆಬುರುಡೆ ಪ್ಲಾನ್ಗೆ ಸಂಬಂಧಪಟ್ಟಂತ ವ್ಯಕ್ತಿಗಳು ಇನ್ನೂ ಯಾರ್ಯಾರಿದ್ದಾರೆ, ಅದೆಲ್ಲವೂ ಕೂಡ ಈಗ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. SIT ಅಧಿಕಾರಿಗಳು ಬೆಳ್ತಂಗಡಿ SIT ಕಚೇರಿಯಲ್ಲಿ ವಿಚಾರಣೆ ಮಾಡ್ತಾ ಇರೋದು, ಜೊತೆಗೆ ಎಲ್ಲಾ ವಿಚಾರಣೆಯ ಚಿತ್ರೀಕರಣವನ್ನ ಮಾಡಲಾಗ್ತಾ ಇದೆ, ವಿಡಿಯೋಗ್ರಫಿ ಮಾಡಿಕೊಳ್ಳಲಾಗ್ತಾ ಇದೆ. ಆತನ ಪ್ರತಿಯೊಂದು ಸ್ಟೇಟ್ಮೆಂಟ್ ಅನ್ನು ಕೂಡ ರೆಕಾರ್ಡ್ ಮಾಡ್ಕೊಳ್ತಾರೆ ಅಧಿಕಾರಿಗಳು.